garantee success manthra ಚಾನೆಲ್ಗೆ ಸ್ವಾಗತ. ಈ ವಿಡಿಯೋವನ್ನು ನೋಡುತ್ತಿರುವ ನನ್ನ ಹಿತೈಷಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಸಹ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಈ ಎರಡು ವಸ್ತುಗಳನ್ನು ಬಚ್ಚಿಡುವುದರಿಂದ ನಿಮ್ಮ ಜೀವನದಲ್ಲಿ ತುಂಬಾ ಅದ್ಭುತವಾದ ಚಮತ್ಕಾರವನ್ನ ನೀವು ಸಹ ನೋಡಬಹುದು ಮತ್ತೆ ಅದರ ಉಪಯೋಗವನ್ನು ಸಹ ಪಡೆಯಬಹುದು. ಈ ಎರಡು ವಸ್ತುಗಳನ್ನು ಬಚ್ಚಿಡುವುದರಿಂದ ನಿಮ್ಮ ಸಾಲ ನಿಧಾನವಾಗಿ ತೀರುತ್ತೆ. ನೀವು ಸಹ ಖಂಡಿತ ಋಣಮುಕ್ತರಾಗುತ್ತೀರಾ. ಇದು ಹಣ ಎಲ್ಲಿ ಸಹ ಬೇಡ ಹೇಳಿ, ಯಾವ ಜಾಗದಲ್ಲಿ ಹಣ ಉಪಯೋಗ ಇಲ್ಲ ಹೇಳಿ? ಹಣ ಎಲ್ಲರಿಗೂ ಬೇಕು. ಇದೇ ರೀತಿಯಾಗಿ ಸಾಲ ಇಲ್ಲದ ಜೀವನವನ್ನು ಪ್ರತಿಯೊಬ್ಬ ಜನರು ಸಹ ಬಯಸ್ತಾನೆ. ಸಾಲ ತೀರಿಸುವುದಕ್ಕೆ ಮತ್ತೆ ಇನ್ನೊಬ್ಬರ ಬಳಿ ಸಾಲ ಮಾಡುತ್ತಾರೆ. ಎಷ್ಟೇ ಕಷ್ಟಪಟ್ಟರೂ ಸಾಲದ ಸುಳಿಯಿಂದ ತಪ್ಪಿಸಿಕೊಳ್ಳಲಾಗದೆ ಒದ್ದಾಡ್ತಾ ಇರ್ತಾರೆ. ಎಷ್ಟೇ ಕಷ್ಟಪಡ್ತಾ ದುಡಿದ್ರೂ ಸಹ ಕೈಯಲ್ಲಿ ದುಡ್ಡು ನಿಲ್ಲುವುದಿಲ್ಲ ಅಂತ ಚಿಂತಿಸ್ತಾ ಇದ್ದೀರಾ? ಖಂಡಿತ ಚಿಂತಿಸ್ಬೇಡಿ. ನನ್ನ ಈ ವಿಡಿಯೋದಿಂದ ನಿಮಗೆಲ್ಲರಿಗೂ ಉಪಾಯ ಖಂಡಿತ ಸಿಕ್ಕೇ ಸಿಗುತ್ತೆ. ನೀವು ಸಹ ನಾನು ಹೇಳಿದ ರೀತಿಯಲ್ಲೇ ಮಾಡಿದ್ದೇ ಆದ್ರೆ ನಿಧಾನವಾಗಿ ನೀವು ಸಾಲದಿಂದ ಋಣಮುಕ್ತರಾಗ್ತಾ ಇರಾ ಮತ್ತೆ ಜೀವನದಲ್ಲಿ ತುಂಬಾ ಸುಖಕರವಾಗಿ ಜೀವನವನ್ನ ನಡೆಸ್ತೀರಾ. ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಪ್ರತಿಯೊಂದು ಮಾಹಿತಿಯು ಸಹ ಸಿಗುತ್ತೆ ಅಂತ ಹೇಳ್ತಾ, ಒಂದು ರೂಪಾಯಿ ಖರ್ಚಿಲ್ಲದೆ ನಮ್ಮ ಅಡುಗೆ ಮನೆಯಲ್ಲಿರುವ ಈ ಎರಡು ಸಾಮಗ್ರಿಗಳನ್ನು ಉಪಯೋಗಿಸಿಕೊಂಡು ಈ ಚಮತ್ಕಾರಿಯನ್ನ ನೋಡಬಹುದಾಗಿದೆ. ಆ ವಸ್ತುಗಳ್ಯಾವು ಅಂತ ಹೇಳಿದ್ರೆ ಏಲಕ್ಕಿ ಮತ್ತೆ ಲವಂಗ. ಇವು ತುಂಬಾ ದೊಡ್ಡ ಪವಾಡವನ್ನೇ ಅದ್ಭುತವನ್ನೇ ಮಾಡುವಂತಹ ಲಕ್ಷ್ಮಿಗೆ ತುಂಬಾ ಪ್ರಿಯವಾದಂತಹ ಏಲಕ್ಕಿಯಿಂದ ಈ ಉಪಾಯವನ್ನು ನಾವು ಮಾಡಬಹುದು. ಕೆಲವೊಂದ್ಸಲ ತುಂಬಾ ಸಿಂಪಲ್ ಆಗಿ ಸರಳವಾಗಿರುತ್ತೆ, ಆದ್ರೆ ನಮ್ಗೆ ಕೆಲವೊಬ್ರಿಗೆ ಹೇಗ್ ಮಾಡ್ಬೇಕು ಅನ್ನೋದ್ರ ಅರಿವಿರಲ್ಲ. ಹಾಗಾಗಿ ನೋಡಿ, ನಮ್ಮ ಪ್ರತಿಯೊಬ್ಬರ ಮನೆಯಲ್ಲೂ ಅಡಿಗೆ ಮನೆ ಅನ್ನೋದು ಇದ್ದೇ ಇರುತ್ತೆ. ಆ ಅಡಿಗೆ ಮನೆಯಲ್ಲಿ ಏಲಕ್ಕಿ ಲವಂಗ ಕೂಡ ಇರುತ್ತೆ. ಈ ಎರಡು ಸಾಮಗ್ರಿಗಳನ್ನ ಬಚ್ಚಿಡೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಸಾಲವನ್ನ ತೀರಿಸಿ ಋಣಮುಕ್ತರಾಗಿ ನಿಮ್ಮ ಕೈಯಲ್ಲಿ ನಿಲ್ಲುವ ದುಡ್ಡು ನಿಲ್ಲುವ ಚಮತ್ಕಾರವನ್ನ ಈ ಲವಂಗ ಏಲಕ್ಕಿ ಅಡುಗೆ ಮನೆಯಿಂದನೇ ಸಹ ನೀವು ಮಾಡಬಹುದಾಗಿದೆ. ಬನ್ನಿ, ಲವಂಗ ಮತ್ತು ಏಲಕ್ಕಿಯ ಅದ್ಭುತ ರಹಸ್ಯವನ್ನ ಹೇಳ್ತೀನಿ. ದುಡ್ಡಿನ ಅಧಿದೇವತೆಯನ್ನು ಪ್ರಸನ್ನಗೊಳಿಸಬೇಕು ಮತ್ತು ಮಹಾಲಕ್ಷ್ಮಿಗೆ ಪ್ರಿಯವಾದ ವಸ್ತು ಎಂದರೆ ಲವಂಗ ಮತ್ತು ಏಲಕ್ಕಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳುವುದಾದರೆ ಏಲಕ್ಕಿ ಶುಕ್ರ ಗ್ರಹಕ್ಕೆ ಸಂಬಂಧಿಸಿದ್ದು. ಏಲಕ್ಕಿ ಶುಕ್ರ ಬಲಗೊಳ್ಳುತ್ತೆ ಮತ್ತೆ ಶುಕ್ರ ಬಲಗೊಂಡರೆ ಹಣ ನಿಮ್ಮ ಕೈ ಸೇರುತ್ತೆ ಮತ್ತು ಸಾಲವನ್ನ ತೀರಿಸಿ ಋಣಮುಕ್ತರಾಗುತ್ತೀರಾ. ದುಡಿದ ಹಣವೆಲ್ಲವೂ ಸಹ ನಿಮ್ಮ ಕೈಯಲ್ಲಿ ನಿಲ್ಲುತ್ತೆ.
ಈ ಉಪಾಯವನ್ನ ನೀವು ಶುಕ್ರವಾರ ದಿನದಿಂದನೇ ಆರಂಭ ಮಾಡ್ತಾ ಬರ್ಬೇಕು. ಈ ವ್ರತವನ್ನ ನೀವು ಶುಕ್ರವಾರದಿಂದ ಮಾಡಿದ್ದೇ ಆದಲ್ಲಿ ನೀವು ಚಮತ್ಕಾರವನ್ನ ನೋಡಬಹುದು. ಒಂದು ಪಾತ್ರೆಯಲ್ಲಿ ಶುದ್ಧವಾದ ನೀರನ್ನ ತೆಗೆದುಕೊಳ್ಳಿ. ನಂತರ ಅದರೊಳಗಡೆ ಒಂದೆರಡು ಏಲಕ್ಕಿಯನ್ನ ಹಾಕಿ ನಂತರ ಬಿಸಿ ಮಾಡಿ. ಬಿಸಿ ಮಾಡಿದ್ದ ಈ ಏಲಕ್ಕಿಯ ನೀರನ್ನು ಸ್ನಾನಕ್ಕೆ ಮಿಶ್ರಣ ಮಾಡಿ ಸ್ನಾನ ಮಾಡಿ. ಉಳಿದ ನೀರನ್ನು ಒಂದು ಬಾಟಲ್ನಲ್ಲಿಟ್ಟು ಸಂಗ್ರಹಿಸಿಟ್ಟುಕೊಳ್ಳಿ. ಪ್ರತಿದಿನ ಸ್ನಾನ ಮಾಡುವಾಗ ನೀವು ಈ ನೀರನ್ನ ಉಪಯೋಗಿಸಿ ಸ್ನಾನ ಮಾಡುವುದರಿಂದ ನೀವು ಸಾಲದಿಂದ ಋಣಮುಕ್ತರಾಗುತ್ತೀರಾ. ಕಷ್ಟಪಟ್ಟು ದುಡಿದಂತಹ ಹಣವೆಲ್ಲವೂ ಸಹ ನಿಮ್ಮ ಕೈ ಸೇರುತ್ತೆ. ನೀವು ಸಹ ಒಳ್ಳೆ ರೀತಿಯ ಜೀವನವನ್ನ ನಡೆಸಬಹುದು. ಹಣದ ಸಮಸ್ಯೆಯನ್ನು ಕಡಿಮೆ ಮಾಡಿಕೊಳ್ಳಬಹುದು. ಈ ರೀತಿಯಾಗಿ ನೀವು ಮಾಡಿದ್ದೇ ಆದಲ್ಲಿ ಖಂಡಿತವಾಗಿಯೂ ಸಹ ನೀವು ಈ ಉಪಯೋಗವನ್ನ ಪಡೆಯಬಹುದಾಗಿದೆ. ಈ ವಿಡಿಯೋ ನೋಡಿದ ನನ್ನ ಹಿತೈಷಿಗಳಿಗೆ ತುಂಬು ಹೃದಯದ ಧನ್ಯವಾದಗಳು.